ಸ್ನೇಹಿತರೆ, sports history ಕನ್ನಡದ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಬದ್ಧ ವೈರಿಗಳ ನಡುವಿನ ಕಾದಾಟಕ್ಕೆ ವೇದಿಕೆ ಸಜ್ಜಾಗಿದೆ. ಇವರಿಬ್ಬರು ಹಣಾಹಣಿಸಲು ತುದಿಗಾಲಿನಲ್ಲಿ ನಿಂತಿದ್ದಾರೆ, ವೇದಿಕೆಯನ್ನ ಎದುರು ನೋಡ್ತಾ ಇದ್ದಾರೆ. ಸ್ನೇಹಿತರೆ, ಹಲವು ಹಿಂದೆ ನಡೆದಂತಹ ಬೆಸ್ಟ್ ಹಣಾಹಣಿಗಳಲ್ಲಿ ತಮಗೆ ಆದಂತಹ ಸೇಡನ್ನ ತೀರಿಸಿಕೊಳ್ಳಲು ಎರಡು ತಂಡಗಳು ಕಾತುರದಿಂದ ಕಾದು ಕುಳಿತಿದ್ದರೆ, ತಮ್ಮ ನೆಚ್ಚಿನ ತಂಡವನ್ನ ಪ್ರಚೋದಿಸಲು, ಹುರಿದುಂಬಿಸಲು ಅಭಿಮಾನಿಗಳು ಕೂಡ ಕಾದು ಕುಳಿತಿದ್ದಾರೆ. ಸ್ನೇಹಿತರೆ, I P ಎಲ್ನ ಎಲ್ಲ ಪಂದ್ಯಗಳು ಒಂದು ಭಾಗದಲ್ಲಿ ಆದರೆ ಆರ್ ಸಿ ಬಿ ಹಾಗೂ ಸಿ ಎಸ್ ಕೆ ನಡುವಿನ ಪಂದ್ಯವೇ ಒಂದು ದಿಕ್ಕನ್ನ ತೋರಿಸುತ್ತದೆ. ಸ್ನೇಹಿತರೆ, ಯಾವ ಪಂದ್ಯಗಳಿಗೂ ಬಾರದಂತಹ ವೀಕ್ಷಣೆ ಈ ಒಂದು ಪಂದ್ಯಕ್ಕೆ ಬರ್ತದೆ. ಯಾವ ಪಂದ್ಯಕ್ಕೂ ಟಿಕೆಟ್ ಅನ್ನ ಖರೀದಿ ಮಾಡಿ ಮೈದಾನಕ್ಕೆ ಬಂದು ಪಂದ್ಯವನ್ನ ವೀಕ್ಷಿಸದ ಅಭಿಮಾನಿ ಈ ಒಂದು ಪಂದ್ಯಕ್ಕೋಸ್ಕರ ತಿಂಗಳುಗಟ್ಟಲೆ ಹಿಂದೆನೆ ಟಿಕೆಟ್ ಅನ್ನ ಬುಕ್ ಮಾಡಿಕೊಂಡು ಕ್ರೀಡಾಂಗಣಕ್ಕೆ ಬಂದು ಈ ಒಂದು ಪಂದ್ಯವನ್ನ ಸವಿಯುವಂತಹ ಅಭಿಮಾನಿಗಳು ಕೂಡ ಹೆಚ್ಚಾಗಿಯೇ ಇರ್ತಾರೆ. ಸ್ನೇಹಿತರೆ, ಈ ಒಂದು ಪಂದ್ಯ ಎಷ್ಟು ರೋಚಕವಾಗಿ ಈ ಒಂದು ವರ್ಷ ಮಾತ್ರವಲ್ಲದೆ ಪ್ರತಿ ವರ್ಷವೂ ಈ ಒಂದು ಪಂದ್ಯ ಅಷ್ಟೇ ರೋಚಕತೆಯಿಂದ ತುಂಬಿರ್ತದೆ. ಸ್ನೇಹಿತರೆ, ಒಂದು ಬದಿಯಲ್ಲಿ ಚೆನ್ನೈ ತಂಡವನ್ನ ಮುನ್ನಡೆಸುತ್ತಿದ್ದಂತಹ ಎಂ ಎಸ್ ಧೋನಿ ತಮ್ಮ ನಾಯಕ ಸ್ಥಾನವನ್ನ ಕಳೆದುಕೊಂಡು ಚೆನ್ನೈ ತಂಡಕ್ಕೆ ಹೊಸ ನಾಯಕನನ್ನ ನೇಮಕ ಮಾಡಿದೆ. ಅದೇ ರೀತಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಪಾಳೆಯದಲ್ಲಿಯೂ ಕೂಡ ವಿರಾಟ್ ಕೊಹ್ಲಿ ಒಂದು ಕಾಲದಲ್ಲಿ ಒಂದು ಆರ್ ಸಿ ಬಿ ತಂಡವನ್ನ ಮುನ್ನಡೆಸ್ತಾ ಇದ್ರು. ಆದರೆ ಇವರು ಕೂಡ ನಾಯಕರ ಸ್ಥಾನದಿಂದ ನಿವೃತ್ತಿ ಒಂದು ಹೊಸ ನಾಯಕನಿಗೆ ಅವಕಾಶವನ್ನ ನೀಡಿದ್ದಾರೆ. ಸ್ನೇಹಿತರೆ, ಇವೆರಡು ತಂಡಗಳಲ್ಲಿಯೂ ಹಳೆ ನಾಯಕರು ನಿವೃತ್ತಿಯನ್ನ ಪಡೆದುಕೊಂಡ್ರೆ ಹೊಸ ನಾಯಕರ ನಡುವೆ ಈ ಒಂದು ಜಟಾಜಟಿ ನಡೆಯಲಿದೆ. ಸ್ನೇಹಿತರೆ, ಈ ಒಂದು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಪಾಳೆಯದಲ್ಲಿ ಹೊಸ ನಾಯಕನಾಗಿ ರಜತ್ ಪಟಿದಾರ್ ಕಾಣಿಸಿಕೊಂಡರೆ, ಚೆನ್ನೈ ಸೂಪರ್ ಕಿಂಗ್ ನ ಪಾಳೆಯದಲ್ಲಿ ಋತುರಾಜ್ ಗಾಯಕ್ವಾಡ್ ಕಾಣಿಸಿಕೊಳ್ಳಲಿದ್ದಾರೆ. ಸ್ನೇಹಿತರೆ, ಹೊಸ ನಾಯಕರ ನಡುವಿನ ಹಣಾಹಣಿ ಯಾವ ರೀತಿ ಇರಲಿದೆ ಎಂದು ಅಭಿಮಾನಿಗಳು ನೋಡಲು ಕಾತುರತೆಯಿಂದ ಕಾದು ಕುಳಿತಿದ್ದಾರೆ. ಈ ಒಂದು ಸಮಯಕ್ಕೆ ಇನ್ನೇನು ಹತ್ತಿರವಾಗಿದೆ, ಈ ಒಂದು ಸಮಯ ಇನ್ನೇನು ಬಂದೇ ಬಿಟ್ಟಿದೆ. ಸ್ನೇಹಿತರೆ, ಈ ಒಂದು ಪಂದ್ಯಕ್ಕೆ ವೇದಿಕೆ ಕೂಡ ಸಜ್ಜಾಗಿದೆ. ಅದೇ ರೀತಿ ಇವರಿಬ್ಬರ rivelry ಪಂದ್ಯವನ್ನು ವೀಕ್ಷಿಸಲು ಇಡೀ ಪ್ರಪಂಚದಾದ್ಯಂತ ಕ್ರಿಕೆಟ್ ಅಭಿಮಾನಿಗಳೇ ಕಾದು ಕುಳಿತಿದ್ದಾರೆ. ಸ್ನೇಹಿತರೆ, ಈ ಒಂದು ಪಂದ್ಯ ಎಷ್ಟರ ಮಟ್ಟಿಗೆ ತನ್ನ ಬಿಸಿಯನ್ನ ಏರಿಸಲಿದೆ ಅಂದರೆ, ಮೈದಾನದ ಒಳಗಡೆ ಆಟಗಾರರ ನಡುವೆ ಈ ಒಂದು ಘರ್ಷಣೆ ನಡೆಯದೆ ಮೈದಾನದ ಹೊರಭಾಗದಲ್ಲಿರ್ತಕ್ಕಂಥ ಅಭಿಮಾನಿಗಳ ಮೇಲೆ ಕೂಡ ಒಂದು ಬಿಸಿ ಮುಟ್ಟಲಿದೆ ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ಅಭಿಮಾನಿ ಅಭಿಮಾನಿಗಳ ನಡುವಿನ ಘರ್ಷಣೆ ಕೂಡ ಸಾಧ್ಯವಾಗ್ತದೆ. ಅದೇ ರೀತಿ ಆಟಗಾರರ ನಡುವೆಯ ಕೂಡ ಸಂಘರ್ಷ ಎದುರಾಗ್ತದೆ. ಸ್ನೇಹಿತರೆ, ಈ ಒಂದು ಇಬ್ಬರು ನಡುವಿನ ಒಂದು ಹಣಾಹಣಿಯಲ್ಲಿ ತಮಗೆ ಆದಂತಹ ನೋವಿನ ಸೇಡನ್ನ ತೀರಿಸಿಕೊಳ್ಳಲು ಎರಡು ತಂಡಗಳು ಕಾತುರದಿಂದ ಕಾಯ್ತಾ ಇದ್ದಾರೆ. ಸ್ನೇಹಿತರೆ, ಚೆನ್ನೈ ಸೂಪರ್ ಕಿಂಗ್ ಕಳೆದ ಬಾರಿ ತನ್ನ ಪ್ಲೇ ಆಫ್ ಕನಸನ್ನ ಭಗ್ನವಾಗಿಸಿದಂತಹ ಒಂದು ರಾಯಲ್ ಚಾಲೆಂಜರ್ಸ್ ತಂಡದ ವಿರುದ್ಧ ಸೇಡನ್ನ ತೀರಿಸಿಕೊಳ್ಳಲು ಕಾದು ಕುಳಿತಿದೆ. ಸ್ನೇಹಿತರೆ, ಅದು ಮೇ ಹದಿನೆಂಟು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಪಂದ್ಯ. ಸ್ನೇಹಿತರೆ, ಆರ್ ಸಿ ಬಿ ಮತ್ತು ಚೆನ್ನೈ ಸೂಪರ್ ಕಿಂಗ್ ನಡುವಿನ ಪಂದ್ಯದಲ್ಲಿ ಎರಡು ತಂಡಗಳಿಗೂ ಕೂಡ ಕೊನೆಯ ಲೀಗ್ ಹಂತದ ಪಂದ್ಯವಾಗಿತ್ತು. ಈ ಒಂದು ಪಂದ್ಯದಲ್ಲಿ ಯಾರು ಗೆಲುವನ್ನು ಸಾಧಿಸ್ತಾರೋ ಅವರು ಪ್ಲೇ ಆಫ್ ಅನ್ನ ಪ್ರವೇಶಿಸುವಂತಹ ಸಾಧ್ಯತೆ ಇತ್ತು. ಆದರೆ ಈ ಒಂದು ಪಂದ್ಯದಲ್ಲಿ ಸಿ ಎಸ್ ಕೆಗೆ ಹೀನಾಯ ಸೋಲನ್ನ ಉಣಿಸಿ ಆರ್ ಸಿ ಬಿ ಗೆಲುವಿನೊಂದಿಗೆ ತನ್ನ ಪ್ಲೇ ಆಫ್ಗೆ ಪ್ರವೇಶವನ್ನ ಪಡೆಯಿತು. ಹೀಗಾಗಿ ಕುಪಿತಗೊಂಡಿರುವಂತಹ ಚೆನ್ನೈ ಸೂಪರ್ ಕಿಂಗ್ ಇದರ ಸೇಡನ್ನ ತೀರಿಸಿಕೊಳ್ಳಲು ಕಾದು ಕೂತ ಮೃಗನ ರೀತಿ ಕಾದು ಕುಳಿತಿದೆ. ಒಂದು ಕಡೆ ಭಾಗದಲ್ಲಿ ಮತ್ತೊಮ್ಮೆ ಈ ಒಂದು ಚೆನ್ನೈ ತಂಡಕ್ಕೆ ಸೇಡನ್ನ ಅದೇ ರೀತಿ ಸೋಲನ್ನ ಉಣಿಸಲು ಆರ್ ಸಿ ಬಿ ತಂಡವು ಕೂಡ ಹೊಸ ಹುರುಪಿನೊಂದಿಗೆ ಸಜ್ಜುಗೊಂಡಿದೆ. ಸ್ನೇಹಿತರೆ, ಇವೆರಡು ತಂಡಗಳಲ್ಲಿ ಹೊಸ ನಾಯಕರು ಕಾಣಿಸಿಕೊಳ್ತಾರೆ. ಈ ಒಂದು ಹೊಸ ನಾಯಕರ ಹಿಂದೆ ಅಂದು ಅರ್ಜುನನಿಗೆ ಕೃಷ್ಣ ಯಾವ ರೀತಿಯ ಸ್ಥಾನವನ್ನ ತುಂಬಿದ್ನೋ, ಯಾವ ರೀತಿ ಸಾರಥಿಯಾಗಿ ತಮ್ಮ ಸಾರಥ್ಯವನ್ನ ವಹಿಸಿಕೊಂಡಿದ್ರು, ಅದೇ ರೀತಿ ಚೆನ್ನೈ ತಂಡಕ್ಕೆ ಧೋನಿ ಋತುರಾಜ್ ಗಾಯಕ್ವಾಡ್ಗೆ ಸಾರಥಿಯಾದರೆ, ಅದೇ ರೀತಿ ಬೆಂಗಳೂರು ತಂಡದಲ್ಲಿ ರಜತ್ ಪಟಿದಾರನಿಗೆ ವಿರಾಟ್ ಕೊಹ್ಲಿ ಸಾರಥಿಯಾಗಿದ್ದಾರೆ. ಸ್ನೇಹಿತರೆ, ಅಂದು ಮಹಾಭಾರತದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಯಾವ ಸಮಯದಲ್ಲಿ ಯಾವ ಅಸ್ತ್ರವನ್ನು ಉಪಯೋಗಿಸಬೇಕೆಂದು ಸಲಹೆ ಸೂಚನೆಗಳನ್ನ ನೀಡ್ತಾ ಇದ್ನು, ಅದೇ ರೀತಿ ಇವೆರಡು ತಂಡಗಳ ಕ್ಯಾಪ್ಟನ್ಗಳಿಗೆ ಎಂ ಎಸ್ ಧೋನಿ ಹಾಗೂ ವಿರಾಟ್ ಕೊಹ್ಲಿ ರವರು ಸಲಹೆ ಸೂಚನೆಗಳನ್ನ ನೀಡುತ್ತಾ ಆ ಒಂದು ಕ್ಯಾಪ್ಟನ್ಗಳಿಗೆ ಬುನಾದಿಯಾಗಿ ಇವರ ಬೆನ್ನ ಹಿಂದೆ ನಿಂತಿದ್ದಾರೆ ಅಂತಾನೆ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸ್ನೇಹಿತರೆ, ಈ ಒಂದು ಪಂದ್ಯ ಎಷ್ಟರ ಮಟ್ಟಿಗೆ ಬಿಸಿ ಮುಟ್ಟಿಸಲಿದೆ ಅಂದರೆ ಸ್ನೇಹಿತರೆ, ಯಾವ ಪಂದ್ಯಕ್ಕೂ ಕೂಡ ಇಷ್ಟೊಂದು ಕ್ರೇಜ್ ಇರಕ್ಕಿಲ್ಲ. I P ಎಲ್ನ ಉತ್ತಮ rivelry ಪಂದ್ಯವಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವೆರಡು ತಂಡಗಳ ನಡುವಿನ ಅಭಿಮಾನಿಗಳ ನಡುವಿನ ಘರ್ಷಣೆ ಒಂದಿಷ್ಟಲ್ಲ. ಸ್ನೇಹಿತರೆ, ಹಲವಾರು ವರ್ಷಗಳಿಂದಲೂ ಕೂಡ ಈ ಒಂದು ರೈವೆಲ್ರಿಗಳು ಕೂಡ ನಡೆದುಕೊಂಡು ಬಂದಿವೆ. ಈ ವರ್ಷವೂ ಕೂಡ ಈ ಒಂದು ರೈವೆಲ್ರಿಗೆ ವೇದಿಕೆ ಸಜ್ಜಾಗಿದೆ.
ಸ್ನೇಹಿತರೆ, ಮಾರ್ಚ್ ಇಪ್ಪತ್ತ ಎಂಟರಂದು ಈ ಒಂದು ಪಂದ್ಯ, ಈ ಒಂದು rivelry ನಡೆಯಲಿದೆ. ಈ ಒಂದು ಪಂದ್ಯದಲ್ಲಿ ಯಾರು ಗೆಲುವನ್ನ ಪಡೆದುಕೊಳ್ತಾರೆ ಅನ್ನೋದನ್ನ ಕಮೆಂಟ್ ಮಾಡಿ. ಸ್ನೇಹಿತರೆ, ನೀವು ಆರ್ ಸಿ ಬಿ ಅಭಿಮಾನಿಗಳಾಗಿದ್ರೆ ದಯವಿಟ್ಟು ಕಮೆಂಟ್ನಲ್ಲಿ ಕೆಂಪು ಹಾರ್ಟ್ ಅನ್ನ ಕಮೆಂಟ್ ಮಾಡಿ. ಅದೇ ರೀತಿ ನೀವು ಸಿ ಎಸ್ ಕೆ ಅಭಿಮಾನಿಯಾಗಿದ್ರೆ ಯೆಲ್ಲೋ ಹಾರ್ಟ್ ಅನ್ನ ಕಮೆಂಟ್ ಮಾಡಿ. ಸ್ನೇಹಿತರೆ, ನೋಡೋಣ ಈ ಒಂದು ಕಮೆಂಟ್ ಬಾಕ್ಸ್ನಲ್ಲಿ ಬರುವಂತಹ ಈ ಒಂದು ಕಮೆಂಟ್ಗಳಲ್ಲಿ ಯಾರು ವಿಜಯಶಾಲಿ ಆಗ್ತಾರೆ ಅನ್ನೋದನ್ನ ಕಾದು ನೋಡೋಣ. ಸ್ನೇಹಿತರೆ, ಮೈದಾನದಲ್ಲಿ ಆಟವಾಡಿ ಗೆಲ್ಲುವ ಆಟಗಾರರ ನಡುವಿನ ಗೆಲುವು ಒಂದು ಕಡೆ ಆದ್ರೆ, ಒಂದು ಕಮೆಂಟ್ ಬಾಕ್ಸ್ನಲ್ಲಿ ನೀವು ಕಮೆಂಟ್ ಮಾಡಿ ಯಾರಿಗೆ ವಿಜಯಶಾಲಿ ಒಲಿತಾಳೆ ಅನ್ನೋದನ್ನ ಕೂಡ ನೀವು ತೋರಿಸ್ಬೋದು. ಸ್ನೇಹಿತರೆ, ಈ ಒಂದು ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡುವ ಮೂಲಕ ಕಮೆಂಟ್ ಮಾಡಲು ತಿಳಿಸಿ. ಅದೇ ರೀತಿ ಈ ಒಂದು ಬೆಸ್ಟ್ rivelry ಪಂದ್ಯವನ್ನ ವೀಕ್ಷಿಸಲು ನೀವು ಕೂಡ ಕಾತುರದಿಂದ ಕಾಯುತ್ತಿದ್ದೀರಾ? ತಪ್ಪದೇ ಕಮೆಂಟ್ ಮಾಡಿ. ಸ್ನೇಹಿತರೆ, ಆರ್ ಸಿ ಬಿ ಮತ್ತು ಚೆನ್ನೈ ಸೂಪರ್ ಕಿಂಗ್ ವಿರುದ್ಧದ ಪಂದ್ಯದ ಬಗ್ಗೆ ನಿಮ್ಮ ಅನಿಸಿಕೆ ಏನು? ತಪ್ಪದೇ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಕ್ರಿಕೆಟ್ನ ರೋಚಕ ಮಾಹಿತಿಯೊಂದಿಗೆ ಸಿಗ್ತೇನೆ. ಧನ್ಯವಾದಗಳು.